ನಮಸ್ತೆ. ಇವತ್ತು ಒಂದು ಬಿದಿರಿನ ಒಂದು ಸಣ್ಣ ಕತೆ ಹೇಳ್ತೀನಿ. ಅದ್ರ ಮೂಲಕ ಜೀವನ ಹೇಗೆ ನಾವು ಸಾಗಿಸ್ಬೇಕು ಅನ್ನೋದು ಅರ್ಥಪೂರ್ಣವಾಗಿದೆ. ಬಿದಿರು. ನನ್ನಿಂದ ಏನಾಗದು ಎಂದು ಕೈ ಚೆಲ್ಲದಿರು ಮನುಜ, ಮನಸ್ಸು ಮಾಡಿ ನೋಡೊಮ್ಮೆ. ಬಿದಿರೊಂದು ಬ್ರಹ್ಮದೇವನಿಗೆ ಎದುರಾಗಿ ಕೇಳಿತಂತೆ, ಬೇಕಿತ್ತೇ ಈ ನಿನ್ನ ಸೃಷ್ಟಿಯೊಳಗೆ ನನ್ನದೊಂದು ಪಾತ್ರ? ಬಿದಿರೊಂದು ಬ್ರಹ್ಮದೇವನಿಗೆ ಎದುರಾಗಿ ಕೇಳಿತಂತೆ, ಬೇಕಿತ್ತೇ ಈ ನಿನ್ನ ಸೃಷ್ಟಿಯೊಳಗೆ ನನ್ನದೊಂದು ಪಾತ್ರ? ಹೂವಿಲ್ಲ ಹಣ್ಣಿಲ್ಲ ದಣಿದು ಬಂದವನಿಗೆ ನೆರಳಿಲ್ಲ ಎಂದು. ಅದಕ್ಕೆ ಬ್ರಹ್ಮದೇವ ನಕ್ಕು ನುಡಿದನಂತೆ, ಯಾಕೆ ಸಾಧ್ಯವಿಲ್ಲ, ಮನಸ್ಸು ಮಾಡಿ ನೋಡು ಒಮ್ಮೆ ಎಂದು. ಬಿದಿರು ಹಠ ಹಿಡಿದು ಬೆಳೀತಂತೆ, ಕೃಷ್ಣನ ಕೈಯಲ್ಲಿನ ಕೊಳಲಾಯಿತಂತೆ, ಮಕ್ಕಳ ತೂಗುವ ತೊಟ್ಟಿಲಾಯಿತಂತೆ, ಸುಮಂಗಲಿಯರಿಗೆ ಬಾಗಿನ ಕೊಡುವ ಮರವಾಯಿತಂತೆ, ಬಡವನ ಗುಡಿಸಲಿಗೆ ನೆರಳಾಯಿತಂತೆ, ಬಟ್ಟೆ ಒಣಗಿಸುವ ಕೋಲಾಯಿತಂತೆ, ಬಿದಿರಿನ ಬುಟ್ಟಿಯಾಯಿತಂತೆ, ಕಡೆಗೆ ಶವ ಹೆತ್ತಲು ಆಧಾರವಾಯಿತಂತೆ, ಕಡೆಗೆ ಮನುಷ್ಯನಿಗೆ ಒಂದು ಗುಟ್ಟು ಹೇಳಿತಂತೆ, ಕಡೆಗೆ ಮನುಷ್ಯನಿಗೆ ಒಂದು ಗುಟ್ಟು ಹೇಳಿತಂತೆ. ನನ್ನಿಂದ ಏನಾಗದು ಎಂದು ಕೈ ಚೆಲ್ಲದಿರು ಮನುಜ, ನನ್ನಿಂದ ಏನಾಗದು ಎಂದು ಕೈ ಚೆಲ್ಲದಿರು ಮನುಜ, ಮನಸ್ಸು ಮಾಡಿ ನೋಡೊಮ್ಮೆ ಅಂತ, ಮನಸ್ಸು ಮಾಡಿ ನೋಡೊಮ್ಮೆ ಅಂತ. ಸೇವೆ ಎಲ್ಲರೂ ಮಾಡು, ಆದರೆ ಪ್ರತಿಫಲ ಬಯಸಬೇಡ. ಏಕೆಂದರೆ ಸೇವೆಯ ಪ್ರತಿಫಲ ನೀಡುವವನು ಭಗವಂತನೇ ವಿನಃ ಮನುಷ್ಯನಲ್ಲ. ಸಂಬಂಧ ಎಂಬುದು ಹೃದಯದಿಂದ ಕೂಡಿರಬೇಕೇ ವಿನಃ ಅವಶ್ಯಕತೆಗಳಿಂದಲ್ಲ. ಮನುಷ್ಯ ಸಂಬಂಧ ಎಂಬುದು ಮನುಷ್ಯನಲ್ಲಿ ಹೃದಯದಿಂದ ಕೂಡಿರಬೇಕೇ ವಿನಃ ಅವಶ್ಯಕತೆಗಳಿಂದಲ್ಲ. ಕೆಸರು ನೀರಿನಲ್ಲಿ ಶುದ್ಧ ನೀರು ತೆಗೆಯಲು ಕಷ್ಟಪಡಬೇಕಿಲ್ಲ. ಸ್ವಲ್ಪ ತಾಳ್ಮೆ ವಹಿಸಿದರೆ ಕೆಸರು ಕೆಳಗಡೆ ನಿಂತು ಶುದ್ಧ ಅಡಿ ನೀರು ಹೊರಗೆ ಬರುತ್ತದೆ. ಹಾಗೆ ನಮಗೆ ಕಷ್ಟಗಳು ಅವಮಾನಗಳು ಬಂದಾಗ ಸ್ವಲ್ಪ ತಾಳ್ಮೆ ವಹಿಸಿದರೆ ಕಷ್ಟಗಳು ತಾನಾಗಿಯೇ ತಿಳಿಯಾಗಿ ಒಳ್ಳೆಯ ಕಾಲ ಬಂದೇ ಬರುತ್ತದೆ. ದೇಹದಲ್ಲಿ ಎಷ್ಟು ಶಕ್ತಿ ಇದೆ ಎಂಬುದು ಎಂಬುದು ಮುಖ್ಯವಲ್ಲ, ದೇಹದಲ್ಲಿ ಎಷ್ಟು ಧೈರ್ಯವಿದೆ ಎಂಬುದು ಮುಖ್ಯ. ಒಂದು ನೋವಿನಿಂದ ಸಾವಿರ ಹನಿ ಕಣ್ಣೀರು ಹಾಕಿದೆ ಎಂದು ನೊಂದುಕೊಳ್ಳಬೇಡ. ಒಂದು ನೋವಿನಿಂದ ಲಕ್ಷಗಟ್ಟಲೆ ಅನುಭವ ಅನುಭವ ಪಡೆದೆ ಎಂದು ಖುಷಿಪಡು. ಆ ಅನುಭವಗಳೇ ನಿನ್ನ ಉನ್ನತ ಜೀವನಕ್ಕೆ ದಾರಿಗೆ ಸ್ಫೂರ್ತಿ. Thank you.